ಕದನ ವಿರಾಮದ ಸುದ್ದಿಯನ್ನು ಗಾಜಾದಲ್ಲಿ ಮೊಟ್ಟಮೊದಲು ಹಂಚಿಕೆ ಮಾಡಿದ್ದ ಪತ್ರಕರ್ತ ಸಾಲಿಹ್ ಅಲಿ ಜಫ್ರಾವಿಯನ್ನು ದಿನಗಳ ಹಿಂದೆ ಹತ್ಯೆ ಮಾಡಲಾಗಿತ್ತು. ಇದೀಗ ಸಾಲಿಹ್ನ ಪ್ರೆಸ್ ಎಂಬ ಜಾಕೆಟ್ ಅನ್ನು ಎದೆಗೆ ಅಂಟಿಸಿಕೊಂಡು ಅದೇ ಹೊಣೆಗಾರಿಕೆಯನ್ನು ನಿಭಾಯಿಸಲು ಆತನ ತಮ್ಮ ಅಲಿ ಸಿದ್ಧನಾಗಿದ್ದಾನೆ. ಯಾವ ಸಂದರ್ಭದಲ್ಲೂ ಇಸ್ರೇಲ್ ದಾಳಿ ಮಾಡಿ ಹತ್ಯೆ ಮಾಡಬಹುದಾದ ಪರಿಸ್ಥಿತಿ ಇರುವ ಗಾಜಾದಲ್ಲಿ ಅದಕ್ಕೆ ಸಡ್ಡು ಒಡೆದು ಈ ಅಲಿ ನಿಂತಿದ್ದಾನೆ. ಈ ಮೂಲಕ ಗಾಜಾದ ನಾಗರಿಕರೆಂದರೆ ಸಾವಿಗೆ ಹೆದರುವವರಲ್ಲ ಅನ್ನುವ ಸಂದೇಶವನ್ನು ಸಾರಿದ್ದಾನೆ.
ಹತ್ಯೆಗೀಡಾದ ಸಾಲಿಹ್ ಗಾಜಾದ ಮಕ್ಕಳ ಅತಿ ನೆಚ್ಚಿನ ಪತ್ರಕರ್ತರಾಗಿದ್ದರು. ಅವರಿಗೆ ಗಾಯನ ಇಷ್ಟವಾಗಿತ್ತು. ಯಾವಾಗಲೂ ಮುಗುಳ್ನಗೆಯೊಂದಿಗೆ ಭೇಟಿಯಾಗುತ್ತಿದ್ರು. ಅವರು ಮಕ್ಕಳ ಜೊತೆ ಕುಳಿತು ಹಾಡುತ್ತಿದ್ರು. ಅವರಿಗೆ ಚಾಕ್ಲೇಟ್ ನೀಡಿ ಖುಷಿ ಪಡಿಸುತ್ತಿದ್ರು. ಇದೇ ವೇಳೆ ತಾನು ಯಾವ ಸಂದರ್ಭದಲ್ಲೂ ಹತ್ಯೆಗೆ ಈಡಾಗಬಹುದು ಎಂಬುದನ್ನು ತಿಳಿದುಕೊಂಡಿದ್ರು. ಮಕ್ಕಳೊಂದಿಗೆ ಅದನ್ನು ಹಂಚಿಕೊಳ್ಳುತ್ತಿದ್ರು. ಮಾತ್ರ ಅಲ್ಲ, ಮಕ್ಕಳಿಗೆ ಜರ್ನಲಿಸಂನ ಬಾಲ ಪಾಠವನ್ನ ಹೇಳಿಕೊಡ್ತಾ ಇದ್ರು ಎಂಬುದಾಗಿ ಗಾಜಾದ ನಾಗರಿಕರು ನೆನಪಿಸುತ್ತಿದ್ದಾರೆ. ಅಲ್ಲದೆ ಮಕ್ಕಳ ಜೊತೆ ಅವರು ಸಂಭ್ರಮಿಸುವ video ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೆಯಾಗುತ್ತಿದೆ. ಕದನ ವಿರಾಮ ಜಾರಿಗೆ ಬಂದು 3 ದಿನಗಳಾಗಿ ಇಸ್ರೇಲ್ ಸೇನೆ ಗಾಜಾದಿಂದ ಹೊರಹೋಗುತ್ತಿರುವ ಸಮಯದಲ್ಲಿ ಸಾಲಿಹ್ ಅವರ ಹತ್ಯೆ ನಡೆದಿತ್ತು. ಸಬ್ರಾ ಎಂಬ ಪ್ರದೇಶದಲ್ಲಿ ನಡೆಯುತ್ತಿದ್ದ ಘರ್ಷಣೆಯನ್ನ ರಿಪೋರ್ಟ್ ಮಾಡುತ್ತಿದ್ದ ಸಮಯದಲ್ಲಿ ಇಸ್ರೇಲ್ ಬೆಂಬಲಿತ ಬಂಡುಕೋರ ಗುಂಪು ಸಾಲಿಹ್ರನ್ನ ಹತ್ಯೆ ಮಾಡಿತ್ತು. ಘರ್ಷಣೆಯ ಸ್ಥಳದಲ್ಲಿ ಟ್ರಕ್ನ ಹಿಂಬದಿಯಲ್ಲಿ ಪ್ರೆಸ್ ಎಂಬ ಜಾಕೆಟ್ ಅನ್ನ ಎದೆಗೆ ಧರಿಸಿದ್ದ ಸ್ಥಿತಿಯಲ್ಲಿ ಅವರ ಶವ ಕಂಡುಬಂದಿತ್ತು. ಇದೇ ಪ್ರೆಸ್ ಜಾಕೆಟ್ ಅನ್ನ ಇದೀಗ ಅವರ ತಮ್ಮ ಎದೆಗೆ ಇರಿಸಿಕೊಂಡಿದ್ದಾರೆ.